ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೇನಿ, ನೀವು ಮಸ್ತ್ ಅದಿರಿ ಅಂತ ಕೇಸ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ. ನಾನು ನಿಮ್ಮ ಕಬಡ್ಡಿ ಹುಡುಗ Saiyad Nadaf ಮಾತಾಡೋದು. ಮತ್ತೇನು ರೀ ಸಮಾಚಾರ, ಎಲ್ಲರೂ ಹೆಂಗದಿರಿ? ಇವತ್ತಿನ ಈ ವ್ಲಾಗ್ ಒಳಗೆ ನಾನು ಏನು ಮಾಡ್ಬೇಕಂತ ಮಾಡೀನಿ ಅಂದ್ರೆ, ನಮ್ಮ ಅಳಿಯ ಮಾಣಿಕ್ ಅಂತದನ್ರಿ, ಇಲ್ಲೇ ನಮ್ಮ ಮನೆ ಬಾಜು ಮಾಣಿಕ್ಯ ಅಂತೇಳಿ, ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೀನಿ ರೀ. ಇವತ್ತು ವೀಕಪ್ ಇತ್ತಲ್ಲ, ಅದ್ರ ಸಂಬಂಧ ಕಂಪ್ನಿಗೆ ಹೋಗಿಲ್ಲ ರೀ ಇವತ್ತು. ಬರ್ರಿ. ಏಯ್ ಬರೋದಲ್ಲ, ಓಡಂಟಿ ಮನಿ ಬಾರು ಮಾರ.
ಎಲ್ಲ ತಡಿತ
ಏನ್ ತೋರ್ಸ್ಬೇಕು ನಿಂಗೆ? ಇತಾ ಬಾ, ಇತಾ ಬಾ. ಈ ಹಣಿ ಭಂಡಾರ ಎಲ್ಲ ಹಚ್ಕೊಂಡಿ ಅದನ್ನ?
ತಾಮಿ ಹಚ್ಚ.
ತಾಮ್ ತಾಮಿ ಹಚ್ಚಾರ? ತಾಮಿ ಎಲ್ಲ ಹಚ್ಚಾರ
ಮತ್ತೆ ಬಂದಿತ್ತಲ್ಲ ಅದಕ್ಕೆ.
ಯಾವಾಗ?
ಇದು ಮತ್ತೆ ಬಂದಿರು.
ನೀ ಯಪ್ಪ ಅಲ್ಲಿ ಸಂದ್ರಾಗ ಯಾಕೆ ಹೊಂಟೀನಿ ಮತ್ತ? ಬಾರು ಇಲ್ಲಿ.
ಮ್ಯಾಲ ಹತ್ತುತ್ತಾನೆ, ಮ್ಯಾಲ ಕುಂದಿತ್ತಾನೆ, ಮ್ಯಾಲ ಕುಂದಿತ್ತಾನೆ ಮತ್ತೆ.
ಆ ಎಲ್ಲಿ ಮ್ಯಾಲ ಹಚ್ಕೊಂಡ್ರವ?
ಮಹಾಪ್ರಭು, ನೀವೇನಿಲ್ಲಿ ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ಏನ್ರಿ ನಿಮ್ಮ ಹೆಸರೇನ್ರಿ?
ಮಾನಿಕ ಅಚ್ಚಕ್ಕ ನಮ್ಮ ಮಮ್ಮಿ.
ಹಾ ಹೌದಾ?
ಹ್ಮ್.
ಮತ್ತ ನಿಮ್ಮ ಮನಿ ಎಲ್ಲೈತ್ರಿ?
ಮನೆ ಇಲ್ಲ ಐತಲ್ಲಿ, ಇಲ್ಲ ಆಯ್ತ.
ಹೌದ್ರಿ?
ಹ್ಞೂ.
ನಿಮ್ಮ ಮನ್ಯಾಗ ಎಷ್ಟು ಮಂದಿ ಇರ್ತೀರಿ?
ಐತ.
ನಾ ನಿಮ್ಗೆ ಏನಾಗ್ಬೇಕ್ರಿ?
ತೋತ.
ಏ ತೋತ್ಯಾ, ಆ ಮೈಕ್ ಇಲ್ಲಿ ಹಿಡ್ಕೊಲಿ, ಕೈಯಾಗ ಹಿಡ್ಕೊ. ಮೈಕ್ನ್ಯಾಗ ಮಾತಾಡ್ದಂಗ ಮಾತಾಡ್ಬೇಕದ.
ಹಲೋ.
ಅಷ್ಟ ಅಷ್ಟ, ಹಾ ಹಂಗ. ಹಲೋ ಮೈಕ್ ಟೆಸ್ಟಿಂಗ್ ಅನ್ನ.
ನೇತಾ ಚಿಕ್ಕ.
ಹಲೋ ಮೈಕ್ ಟೆಸ್ಟಿಂಗ್ ಮತ್ತು ಬಾಯಾಗ ಹಾಕೋತಿ ಅಲ್ಲಿ ಅದನ್ನ. ಏಯ್ ಹಾ ಹಲೋ,
ಏನ್ ಮಾಡಾಕತ್ತೀರಿ?
ಏನ್ ಮಾಡತ್ತೀರಿ ಸಾಹೇಬ್ರ?
ಏನ್ ಮಾಡಾಕ್ತೀನಿ ದೇವ್ರೇ?
ಹ್ಮ್ ತಡಿ
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ತಡಿ, ನಿನ್ನ ಹೆಸರು ಅಷ್ಟ ಹೇಳ್ರಿ.
ಹ್ಮ್.
ಏ ಹರಿಬೇಳೆ ಅದ, ನಾ ಕೈಯಾಗ ಹಿಡ್ಕೊಂತೀನಿ. ಅಯ್ಯೋ ನಮ್ಮ ಗಿಲಿ ಬಿಲಿ. ಹಾ ನಿನ್ನ ಹೆಸರು ಹೇಳು.
ಮಾನಿಕದ ಮಮ್ಮಿ ಅಚ್ಚಕ್ಕ ತೇತ.
ಮತ್ತೆ ಅದನ್ನ ಹೇಳ್ತೀಯಲ್ಲೇ.
That's the wrong number.
ನನ್ನ ಮಗಳು ಬೇಕೇನ್ ಬ್ಯಾಡ ನಿನಗೆ? ಬೇಕ. ಏನ್ ಮದ್ವೆ ಅಕ್ಕಿ ಆಕಿನ್ ತೊಗೊಂಡ್ ಮದ್ವೆಗೆ ಅಕ್ಕಿ?
ಹ್ಮ್. ಹಾ.
ನಿಂಗ್ ನೌಕರಿ ಇಲ್ಲ ಅಂದ್ರೆ ಕೊಡುದಿಲ್ಲ ನೋಡ್.
ಹಲೋ.
ಅಯ್ಯಯ್ಯ ಹಲೋನ, ಏ ಏನ್ ಲೀಪಾ ನಿನ್ನ ಹಲೋನ, ನಿನ್ ಚಿತ್ತಲ್ ಪತ್ತಲ್ ತಡಿಲೀಪ, ನಿಂದ ಕ್ಯೂಟ್ ಫೇಸ್ ನೋಡ ಅಂತಾರಿಲ್ಲೇ. ಹಾ ಈಗ ನೋಡ್, ಏಯ್ ತಡಿ.
ಯಾವ ಲೇವ ನನಗ ಹಳೆಯಾಬೇಕೆನ್ನಿ?
ಅದಕ್ಕಾಗತ್ತೇನೆ.
ನನಗೆ ಮಾವ ಯಾವಾಗ ನಾವು?
ಮನಿ.
ಮಾವ ಲೇ ಮಾಮ.
ಮಾವ.
ಸೈಯದ್ ಮಾಮ.
ಮಾವ. ಮನಿ.
ಮಾವ ಲೇ ಮಾಮ.
ಮಾವ.
ಸೈಯದ್ ಮಾಮ.
ಮಾವ.
ಸೈಯದ್ ಮಾಮ.
ತೆನಮಯ್ಯ.
ಹಾ, ಲೈಕ್ ಮಾಡ್ರಿ. ಯಾಕೆ?
ಇರ್ಬೇಕು.
ಏ ಯಾವ್ದ ಮೈಕ್ ಹರಿದು ಹೋಗಿತೀನಿ ಅನ್ನೋದ ನನಗೆ ಮಿನಿ ಲಾಗ್ ಮಾಡೋದದ.
ನಾನು.
ಏ ಬಾ ಮಣಿ, ಬಾಲಿ ಪಟ್ನ ಬಾ. ಮನಿಕೆ ಸಿಟ್ಟಾದೆಲ್ಲ? ಸಿಟ್ಟಾಬೇಡ ಬಾಲಿ, ಕೊಡ್ತೇನ್ ಬಾ ಇಲ್ಲಿ ಮಣಿ. ಏ ಏ ಕೊಡ್ತೇನ್ ಬಾರೂಪ, ಇನ್ನಿಂಗ್ ಮೈಕ್ ಬೇಕಿಲ್ಲ. ಸಿಟ್ಟಾದಿ? ಸಿಟ್ಟಾಗ್ಯಾನ ನೋಡ್ರಿ ನಮ್ಮ ಹಳೆಯಾದಿಯವರು. ಐ ಮತ್ ನಗುದ ನಕ್ಯಾಕ್ಲೆ ಮತ್ತ ಸಿಟ್ಟಾಗಿ ಅಂತಂದ್ರ ನಕ್ಯಾಕ. ಬಾ ನನ್ನ ಕಡೆ ಬಾ, ಬರ್ತಿಲ್ಲ? ನಿನ್ ಚಾಕ್ಲೇಟ್ ಬೇಡ? ಆಯ್ತು ಆಯ್ತು.
No! No! <laughs> Yeah, boy.
ಮಾವ ಲೇ ಮಾಮ.
ಮಾವ.
ಸೈಯದ್ ಮಾಮ.
ಮಾವ.
ಸೈಯದ್ ಮಾಮ.
ತೆನಮಯ್ಯ.
ಹಾ, ಲೈಕ್ ಮಾಡ್ರಿ.
ರೇಕು.
ಹಾ, ಫಾಲೋ ಮಾಡ್ರಿ.
ಬರೋಡಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಚೆಕ್ ಮಾಡಿ ಮಾಡ ನೋಡಿ.
ಹಾ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹೆಸರನ್ನು ಕೂಡಿಸಿ ಬರೆಯೋ ಆ ಖುಷಿ ಇನ್ನೆಲ್ಲೂ ನಾ ಕಾಣೆ. ಈ ಪ್ರೀತಿ ಎಂಥ ಅಸಮಾನ. ಕಾಯಿಸಿ ಕಾಯಿಸಿ ಬರದೆ ಸತಾಯಿಸಿ ಕಾಡೋದು ಪ್ರೀತಿನೇ, ಅದರಲ್ಲೂ ಆಹಾ ಎಂತ ಹಿತ. ಒಂದಿಷ್ಟು ಹುಸಿ ಮುನಿಸು, ಒಂದಷ್ಟು ಸಿಹಿಗನಸು, ಪ್ರೀತಿಸೋರ ಜೋಳಿಗೆಲಿ ಎಂದು ಇರಬೇಕು. ಕಣ್ಗಳು ಹಿಂದೆಂದು ಕಾಣದ ಹೊಸದೊಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. ನೀನು ಬಂದ ಮೇಲೆ ತಾನೆ ಇಷ್ಟು ಚಂದ ಈ ಬಾಳು, ನೀನೆ ತಾನೆ ಹೇಳಿಕೊಟ್ಟೆ ಪ್ರೀತಿಸಲು.